ನಾವು ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ತಿಳ್ಕೊರೋಣ. ಈ ಗಾಂಧೀಜಿ, ಸುಭಾಷ್ ಚಂದ್ರ ಇವರು ಎದಕ್ ಹೋರಾಟ ಮಾಡಿದಾರು? ಹಂಗ ಮಹಿಳೆಯರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಾರ. ಅದ್ರ ಪ್ರಸಿದ್ಧಿ ಅಂದ್ರ ರಾಣಿ ಅಬ್ಬಕ್ಕ, ಕಿತ್ತೂರು ರಾಣಿ ಚೆನ್ನಮ್ಮ ಇವ್ರು ಹೋರಾಟ ಮಾಡಿದಾರ. ಈಗ ಗಾಂಧೀಜಿ, ಸುಭಾಷ್ ಚಂದ್ರ ಹೆಂಗ ಈಗ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಾರ ನೋಡ, ಇವರು ಆ ಸ್ಥಾನವನ್ನು ಪಡ್ಕೊಂಡು ಹಂಗ ಹೋರಾಟ ಮಾಡಿದಾರ. ಈಗ ನಾವು ಪ್ರಸಿದ್ಧಿ ಅಂದ್ರೆ ರಾಣಿ ಅಬ್ಬಕ್ಕ. ರಾಣಿ ಅಬ್ಬಕ್ಕ ಚೌಟ್ ಮನೆತನಕ್ಕೆ ಸೇರಿದ. ಈಗ ಹಿಂದೂ ಮನೆತನ, ಮುಸ್ಲಿಂ ಅಂತಾರಿಲ್ಲ ನೀವು. ಈಗ ನೀವು ಎಲ್ಲಾರು ಒಂದೊಂದು ಮನೆತನಕ್ಕೆ, ಹಂಗ ಇವ್ರು ಯಾವ ಮನೆತನಕ್ಕೆ ಸೇರಿರು?
ಮನೆತನ.
ಇವ್ರ ಚೌಟ್ ಮನೆತನಕ್ಕೆ ಸೇರಿರ. ಇವ್ರ ಇವ್ರ ಚಿಕ್ಕಪ್ಪ ಆದ ತಿರುಮಲರಾಯರ, ಇವ್ರ ಚಿಕ್ಕಪ್ಪ ಇದ್ರ ತಿರುಮಲರಾಯರು. ಅವ್ರ ಇವ್ರಿಗೆ ಈಗ ಯುದ್ಧ ಮಾಡಾಕ ತಂತ್ರಜ್ಞಾನ ಈಗ ಕಲ್ತಣ್ಣ ಯುದ್ಧ ಮಾಡಾಕಿಲ್ಲ. ಈಗ ಯುದ್ಧ ಮಾಡಾಕ ನಮಗ್ ಏನ್ ಬೇಕು? ತಂತ್ರಜ್ಞಾನ ಎಲ್ಲ ಗೊತ್ತಿರ್ಬೇಕ. ತಾಂತ್ರಿಕವಾಗಿ ಈಗ ಇದ ಈ ಯುದ್ಧ ಮಾಡಾಕ ಹಿಂಗ್ ಮಾಡ್ಬೇಕು ಅಂತ ಹೇಳಿ ಗೊತ್ತಿದ್ರನ ಯುದ್ಧ ಮಾಡಾಕಿಲ್ಲ. ಈಗ ನಿಮಗ್ ಒಂದ್ ಲೆಕ್ಕ ಗೊತ್ತಿದ್ರನ ಅದನ್ನ ಬಿಡ್ಸ ಬರ್ತೈತಿ, ಗೊತ್ತಿಲ್ದನ ಹಂಗ ಬಿಡಿಸ್ತೀರ, ಅದನ್ನ ತಿಳ್ಕೊಂಡ್ ಮತ್ತೆ ಬಿಡಿಸ್ತೀರ. ಹಂಗ ಇವ್ರು ಅವ್ರ ಚಿಕ್ಕಪ್ಪ ತಿರುಮಲ ರಾಯರು ಯುದ್ಧ ಮಾಡಾಕ ಇವ್ರು ತಂತ್ರಜ್ಞಾನ ಕಲಿಸ್ಕೊಟ್ಟಿರ. ಇವ್ರ ಊರು ಉಳ್ಳಾಲದ. ಉಳ್ಳಾಲ್ ಇವ್ರ ಊರು ಯಾವ್ದ? ಉಳ್ಳಾಲ್.
ಉಳ್ಳಾಲ ಉಳ್ಳಾಲ.
ಉಳ್ಳಾಲ. ಇವರಿಗೆ ತಂತ್ರಜ್ಞಾನ ರಾಣಿ ಅಬ್ಬಕ್ಕಾಗ ಅವರ ಅವ್ರ ಚಿಕ್ಕಪ್ಪ ಆದ. ಯಾರ ಅವ್ರ ಚಿಕ್ಕಪ್ಪ? ತಿರುಮಲ ರಾಯರು. ಇವ್ರ ಚಿಕ್ಕಪ್ಪ ಯಾರ? ಇವ್ರ ಚಿಕ್ಕಪ್ಪ ಆದ ತಿರುಮಲ ರಾಯರು ರಾಣಿ ಅಬ್ಬಕ್ಕಾಗ ತಂತ್ರಜ್ಞಾನ ಕಲಿಸ್ಕೊಡ್ತಾರ. ಅದನ್ನ ಕಲಿಸಿ ಆ ಉಳ್ಳಾಲ, ಈಗ ಅವ್ರ ಊರ್ ಯಾವ್ದೈತಿ? ಆ ಉಳ್ಳಾಲದ ರಾಣಿಯನ್ನಾಗಿ ಮಾಡ್ತಾರ ಆಕಿನ. ಆಕಿಗೆಲ್ಲ ತಂತ್ರಜ್ಞಾನ, ಈಗ ನಿಮಗೆಲ್ಲ ಎಲ್ಲ ಗೊತ್ತಿದ್ದದು ಎಲ್ಲ ಬಿಡಿಸ್ತಾರೆ. ಈಗ ಆಕಿಗೆಲ್ಲ ತಂತ್ರಜ್ಞಾನ ಅವ್ರ ಚಿಕ್ಕಪ್ಪ ಕಲಿಸ್ಕೊಟ್ಟಿರ್ತಾರ. ಅದಕ್ಕಾಗಿ ಆಕಿಗೆ ಯುದ್ಧ ಮಾಡೋದು ಹೆಂಗಂತ ಗೊತ್ತಿರ್ತೈತೆ. ಅದಕ್ಕಾಗಿ ಅವ್ರ ಚಿಕ್ಕ ಚಿಕ್ಕಪ್ಪ ಏನ್ ಮಾಡ್ತಾರ ಆಕಿನ? ಉಳ್ಳಾಲದ ರಾಣಿಯನ್ನಾಗಿ ಮಾಡ್ತಾರ. ಯಾರ್ ಮಾಡ್ತಾರೋ? ಯಾರ್ ಮಾಡ್ತಾರೋ? ತಿರುಮಲ ರಾಯರ್.
ಯಾರಿವ್ರ? ಅವ್ರ ಚಿಕ್ಕಪ್ಪ. ಅಬ್ಬಕ್ಕ ಮಂಗಳೂರಿನ ಬಂಗ್ ಪ್ರಾಂತ್ಯದ ಲಕ್ಷ್ಮಪ್ಪ ಅರಸನನ್ನು ವಿವಾಹ ಆದ್ರು. ಈಗ ರಾಣಿ ಏನ ಬಡವ್ರ ಮದುವೆ ಆಗ್ತಾನ? ಮತ್ತೆ ಯಾರ ರಾಜಕ್ಕಾಗಿ ಮದುವೆ ಆಗ್ತಾರ? ರಾಜ. ಹಂಗ ಮಂಗಳೂರಿನ ಪ್ರಾಂತ್ಯ, ಮಂಗಳೂರಲ್ಲಿ ಯಾವ ಏನಿದ?
ಊರ ಜಿಲ್ಲೆ.
ಮಂಗಳೂರು ಪ್ರಾಂತ್ಯದ ಬಂಗ್ ಅನ್ನೋದು ಇದೊಂದು ಊರು. ಆ ಊರದ ರಾಜ ಯಾರಾಗಿರ್ತಾರೋ? ಲಕ್ಷ್ಮಪ್ಪ ಆಗಿರ್ತಾರ. ಕೇಳಿದಾರಿಲ್ಲ ಹೆಸರು ಲಕ್ಷ್ಮಪ್ಪ ಅಂತ. ಈಗ ರಾಣಿ ಏನ ಬಡವ್ರ ಮದುವೆ ಆಗೋದಿಲ್ಲ, ರಾಜನ ಮದುವೆ ಆಗ್ತಾರ. ಹಂಗ ಇವ್ರ ಚಿಕ್ಕಪ್ಪ ಈ ರಾಜ ಮಂಗಳೂರು ಪ್ರಾಂತ್ಯದ ಯಾರ ಇದ್ರದ ಬಂಗ್, ಆ ರಾಜ ಲಕ್ಷ್ಮಪ್ಪ ರಾಣಿ ಅಬ್ಬಕ್ಕನ್ ಮದ್ವೆ ಮಾಡ್ತಾರ ಅವನ್ ಗುಡಿಯ. ಆರ ಲಕ್ಷ್ಮಪ್ಪ ಮತ್ತು ರಾಣಿ ಅಬ್ಬಕ್ಕನ್ ಮದ್ವೆ ಆಗ್ತೈತೆ. ಆರ ಅವ್ರ ಜೀವ ಈಗ ಈಗ ರಾಣಿ ಅಬ್ಬಕ್ಕ ಏನ್ ಮಾಡತ್ತಾಳ? ಸ್ವಾತಂತ್ರ್ಯಕ್ಕಾಗಿ ಹೋರಾಡತಿರ್ತಾ. ಆರ ಲಕ್ಷ್ಮಪ್ಪಗ ಇಷ್ಟ ಆಗೋದಿಲ್ಲ ಅದ. ಅವ ಯುದ್ಧವನ್ನು ಬಿಡು, ನಾವು ಇದು ಮಾಡೋಣ ಅಂತ ಹೇಳ, ಸಂಸಾರ ಮಾಡು, ಈಗ ಮದುವೆ ಆಗೈತಿ, ಯುದ್ಧ ಯಾಕೆ ನೀನ ಮಹಿಳೆ ಅದೇ ಅಂತ ಹೇಳ್ತಾರ. ಆರ ರಾಣಿ ಅಬ್ಬಕ್ಕ ಏನ್ ಮಾಡ್ತಾರೋ, ಯುದ್ಧ ಅವ್ರಿಗೆ ಏನ್ ಸ್ವಾತಂತ್ರ್ಯ ಬೇಕಾಗೈತೈತಿ, ಆದ್ರೆ ಇವ್ರಿಗೆ ಅದು ಇಷ್ಟ ಆಗೋದಿಲ್ಲ. ಈಗ ಮದ್ವೆ ಆಗಿರ್ತೈತಿ ಇದ್ರ ಈಗ ಗಂಡನ ಮಾತು ಕೇಳ್ಬೇಕಾಗಿರ್ತೈತಿ. ಈಗ ಎಲ್ಲಿ ಇರ್ಬೇಕಾಕಿ? ಆ ರಾಜನ ಇದ್ರೋಗಿರ್ಬೇಕಿಲ್ಲ. ಅದಕ್ಕಾಗಿ ಈಗ ಅವನ ಮಾತು ಕೇಳ್ಬೇಕಾಗಿರ್ತೈತಿ. ಆದ್ರ ಈಗ ರಾಣಿ ಹಬ್ಬಕ್ಕಾಗಿ ಇಷ್ಟ ಆಗೋ ಆಕಿ ಸ್ವಾತಂತ್ರ್ಯಕ್ಕೆ ಹೋರಾಡ್ತಾ. ಆದ್ರೆ ಲಕ್ಷ್ಮಪ್ಪ ಆಕಿಗೆ ಸಹಾಯ ಮಾಡೋದಿಲ್ಲ. ನೀ ಹೋರಾಟವನ್ನು ಬಿಟ್ಟು ಬಿಡು ಅಂತ ಹೇಳಿ ಹೇಳ್ತಾನ. ಅದಕ್ಕಾಗಿ ಲಕ್ ಈಗ ಆಕಿಗೆ ಬಿಡಂದ್ರ ಆಕಿ ಒಪ್ಕೊಳ್ಳೋದಿಲ್ಲ ರಾಣಿ ಅಬ್ಬಕ್ಕ. ಅದಕ್ಕಾಗಿ ಅವ್ರ ಸಂಸಾರ ಬಾ ದಿನ ನಡ್ಲಿಲ್ಲ. ಲಕ್ಷ್ಮಪ್ಪ ಮತ್ತು ರಾಣಿ ಅಬ್ಬಕ್ಕ ಅದಾರಲ್ಲ, ಇವರಿಗೆ ಇವ್ರ ರಾಣಿ ಅಬ್ಬಕ್ಕ ತನ್ನ ಗಂಡನನ್ ಬಿಟ್ಟು ಅವ್ರ ಊರು ಯಾವ್ದಿತ್ತು? ಉಳ್ಳಾಲ್. ಉಳ್ಳಾಲಕ್ಕ ಮರಳಿ ಹೋದ. ಯಾಕಂದ್ರ ಅವ ಯುದ್ಧಕ್ಕೆ ಸಹಾಯ ಮಾಡತ್ತಿಲ್ಲ. ಆದ್ರ ಆಕಿಗೆ ಏನ್ ಬೇಕಾಯ್ತಿ? ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ಬೇಕಾಗೈತಿ ಆಕೆ. ಆದ್ರೆ ಲಕ್ಷ್ಮಪ್ಪ ಆಕಿ ಸಹಾಯ ಮಾಡತ್ತಿಲ್ಲ. ಆದ್ರ ಆಕಿಗೆ ಎತ್ತ ಯಾರ ಹಂಗದಾಗಿದ್ದು? ರಾಜ ಲಕ್ಷ್ಮಪ್ಪನ ಹಂಗದಾಗ ಇದ್ದಿಲ್ಲ ಆಕಿಗ. ಆದ್ರ ಅವ್ರ ಉಳ್ಳಾಲ್ದಾಗ ಆಕಿ ಸ್ವಾತಂತ್ರ್ಯವಾಗಿರ್ತಾಳ. ಆಕಿ ವಾಪಸ್ ಉಳ್ಳಾಲಕ್ ಬಂದ. ಅವಾಗ ನಮ್ಮ ಭಾರ ಭಾರತಕ್ಕ ಪೋರ್ಚುಗೀಸರು ಬಂದಿರು. ಯಾರು ಬಂದಿರು? ಪೋರ್ಚುಗೀಸರ ಆಡಳಿತ ಇತ್ತವ. ಪೋರ್ಚುಗೀಸರ ಆಡಳಿತ ಇತ್ತು. ಅವಾಗ ರಾಣಿ ಅಬ್ಬಕ್ಕ ಪೋರ್ಚುಗೀಸ್ ಪೋರ್ಚುಗೀಸರು ರಾಣಿ ಅಬ್ಬಕ್ಕಾಗ ಮಂಗಳೂರು ಉಳ್ಳಾಲ್ ಅಂತ ಇದನ್ನ ಬಿಟ್ಟು ಕೊಡು ಅಂತ ಹೇಳ್ತಾರ. ಆದ್ರೆ ಲಕ್ಷ್ಮಿ ಅಬ್ಬಕ್ಕ ಅದನ್ನ ಬಿಟ್ಟು ಕೊಡಾಕ, ಅದಕ್ಕಾಗಿ ಲಕ್ಷ್ಮಪ್ಪನ ಬಿಟ್ಟು ಬಂದಾಳಲ್ಲ ಆಕೆ. ಆಕೆ ಬಿಟ್ಟು ಕೊಟ್ಲಾವಳಿನ?
ಇಲ್ಲ.
ಫಸ್ಟ್ನೇ ಯುದ್ಧ ನಡಿತೈತಿ. ಎಷ್ಟ್ರಾಗಂದ್ರ ಹದಿನೈದು ನೂರ ಐವತ್ತೈದರಲ್ಲಿ ಫಸ್ಟ್ನೇ ಯುದ್ಧ ನಡಿತೈತಿ ಪೋರ್ಚುಗೀಸರಿಗೆ. ಮತ್ತ ಯಾರು ನಡಿತೈತಿ? ರಾಣಿ ಅಬ್ಬಕ್ಕ ಸೋಲ್ತಾ ಅನಿಸ್ತೈತಿ ನಿಮಗ? ಯಾಕ?
ಆಕಿ ಸ್ವಾತಂತ್ರ್ಯಕ್ಕಾಗಿ ಆಕಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡತಾಳ ಆಕಿ.
ಅದಕ್ಕಾಗಿ ಮದ್ವೆ ಆಗಿನ ಗಂಡನ್ ಬಿಟ್ಟ ಸ್ವಾತಂತ್ರ್ಯಕ್ಕಾಗಿ ಬಂದಾಳ. ಅದಕ್ಕಾಗಿ ಸೋಲಂಗಿಲ್ಲ ಅಂತ ನಾವು ಹೇಳ್ಬೋದು.
ಹಾ, ಕರೆಕ್ಟ್. ಆಕಿ ಪೋರ್ಚುಗೀಸರು ಅದಾರ ಹೆಚ್ಚಿಗೆ ಆದ ಹಬ್ಬಕ್ಕ ಆಕಿ ಸೋಲುವಂಗಿಲ್ಲ. ಅದಕ್ಕಾಗಿ ತನ್ನ ರಾಜ ಆಕೆ ಹಂಗ ಸುಮ್ ಇರ್ಬೋದಿತ್ತಲ್ಲ ಸ್ವಾತಂತ್ರ್ಯ ಬಿಟ್ಟ. ಲಕ್ಷ್ಮಪ್ಪನ ಕೂಡ ರಾಜ ಇದ್ದಿಲ್ಲ. ಈಗ ರಾಣಿ ರಾಣಿ ರಾಜಾಗ ಏನ್ ಕಡಿಮೆ ಇರ್ತೈತಿ? ಎಲ್ಲಾ ಸಿಕ್ಕಿರ್ತೈತಿ. ಯಾರ ಆಕಿ ಬಿಟ್ಟು ಇರ್ಬೇಕಿಲ್ಲ. ಆಕಿಗೆ ಎಲ್ಲಾರ್ಗು ಸ್ವಾತಂತ್ರ್ಯ ಸಿಗ್ಬೇಕಂತ ಹೇಳಿ ಬಂದ. ಆಕಿ ಪೋರ್ಚ್ ಒಂದನೇ ಯುದ್ಧ ಇದೆ. ಎಷ್ಟನೇ ಯುದ್ಧ? ಒಂದನೇ ಯುದ್ಧ ಎಷ್ಟಾಗ ನಡೀತು? ಹತ್ತ ಹದಿನೈದು ನೂರ ಐವತ್ತೈದನ ಹಿಡಿತ. ಈ ಯುದ್ಧದಾಗ ರಾಣಿ ಅಬ್ಬಕ್ಕ ಏನ ಜಯಶಾಲಿ ಆಗ್ತಾ ಗೆಲ್ತ. ಪೋರ್ಚುಗೀಸರು ಏನ್ ಮಾಡ್ತಾರು? ಸೋಲ್ಸಿ ಗೆಲ್ತ. ಆಕಿಗೆ ಪೋರ್ಚುಗೀಸ್ ಆಕಿಗೆ ಉಳ್ಳಾಲ್ ಬಿಟ್ಟು ಕೊಡಂದ್ರೆ ಬಿಟ್ಕೊಟ್ಟ. ಆಕಿ ಉಳ್ಳಾಲ ಆಕಿ ಆ ರಾ ಉಳ್ಳಾಲ ಇದನ್ನ ಏನಾಗಿರ್ತಾವ? ರಾಣಿ ಆಗಿರ್ತಾಳ. ಅವ್ರ ಊರ್ ಯಾವ್ದ? ಉಳ್ಳಾಲ. ಉಳ್ಳಾಲ ರಾಣಿ ಆಗಿರ್ತಾಳ. ಆಕಿ ಬಿಟ್ಟು ಕೊಟ್ಟಾಳು. ಅದಕ್ಕಾಗಿ ಗಂಡನ್ ಬಿಟ್ಟು ಬಂದಲ್ಲ. ಒಂದನೇ ಯುದ್ಧದಾಗ ಆಕಿ ಗೆಲ್ತಾ. ಅದಕ್ಕಾಗಿ ಏನಾಗ್ತೈತಿ? ಪೋರ್ಚುಗೀಸರ್ ಸಿಟ್ಟು ಬರ್ತೈತಿ. ಸಿಟ್ಟು ಬರ್ತೈತಿಲ್ಲ? ಈಗ ನೀವು ಯಾರೇ ಕೂಡ ಯುದ್ಧ ಮಾಡ್ರಿ, ನೀವು ಸೋತ್ರ ಸಿಟ್ಟು ಬ ಅವ್ರ ಕಡೆ ಎಲ್ಲ ಪರವಾದಾರ ನಿಮ್ಗೆ ಸಿಟ್ಟು ಬರ್ತೈತಿಲ್ಲ? ಈಗ ಇಬ್ರು ಎರಡು ಯುದ್ಧ ಆಗತ್ತಿದ್ರ ಅವ್ರ ಕಡೆ ಹೆಚ್ಚು ಹೊರಂದ್ರೆ ನಿಮ್ಗೆ ಸಿಟ್ಟು ಬರೋದಿಲ್ಲ. ಹಂಗ ಪೋರ್ಚುಗೀಸರಿಗೂ ಸಿಟ್ಟು ಬರ್ತೈತಿ ಅಕ್ಕಿ ಮ್ಯಾಲ, ರಾಣಿ ಅಬ್ಬಕ್ಕನ್ ಮೇಲೆ. ರಾಣಿ ಅಬ್ಬಕ್ಕನ್ ಮ್ಯಾಲ ಪೋರ್ಚುಗೀಸರು ಸಿಟ್ಟು ಇದ್ ಮಾಡ್ತಾರ. ನೀ ಬಿಟ್ಕೊಡು, ನೀ ನಿನಗ ಆಗೋದಿಲ್ಲ. ಈ ಒಂದನೇ ಯುದ್ಧದಾಗ ನನ್ನ ಸೋಲಿಸಿದಿ, ಆದ್ರೆ ಎರಡನೇ ಯುದ್ಧದಾಗ ಸೋಲ್ಸಕ್ ಆಗೋದಿಲ್ಲ. ಒಂದನೇ ಯುದ್ಧದಾಗ ನಾವು ಸೋತು ಒಪ್ಕೋದು, ಅವ್ರು ಹಿಂಗ ಯಾಕತ್ರ. ಒಂದನೇ ಯುದ್ಧದಾಗ ನಮ್ಮನ್ನ ಸೋಲಿಸಿದೀಯ, ಆದರೆ ನೀ ನಮಗ್ ಉಳ್ಳಾಲ ಬಿಟ್ಟು ಕೊಡು ಅಂದ್ರ ಉಳ್ಳಾಲ ಯಾಕ ಇದನ್ನ ಬಿಟ್ಟು ಕೊಡು. ಈಗ ಉಳ್ಳಾಲ ಅಂದ್ರ ಇದು ನದಿ ಯಾಕಡೆ ಇರ್ತೈತಿ? ಉಳ್ಳಾಲ ಅಂದ್ರ ನದಿ ತಮಿಳ್ನಾಡದು ಯಾಕಡೆ ಐತಿ? ತೀರ ಪ್ರದೇಶ ಅಂತಾರಿಲ್ಲ ಇದಕ್ಕ. ಅದಕ್ಕಾಗಿ ಅದ್ ಕರ್ ಆದ್ರೆ ಬ್ರಿಟಿಷರು ಎಲ್ಲಿಂದ ಹೊಂಟಿರ್ತಾರೆ? ಜಲಮಾರ್ಗದಿಂದ ಹೋಗ್ತಾರಿಲ್ಲ ಅವ್ರ. ಜಲಮಾರ್ಗ ಯಾಕಡೆ ಎಲ್ಲಿಂದ ಬಂದಿರ್ತಾರ ಅವ್ರ? ಜಲಮಾರ್ಗ ಕಂಡಿಡಿರ್ತಾರ ಅವ್ರ. ಇಲ್ಲಿ ನಮ್ಮ ಭಾರತ ಭಾರತದಾಗ ಏನೇನ್ ಸಂಪತ್ತಿರ್ತ, ಸಂಪತ್ತನ್ನ ಹೆಂಗ್ ಒಯ್ತಿರ ಅವ್ರ ಇಂಗ್ಲೆಂಡಿಗೆ?
ಲೂಟಿ ಮಾಡ್ಕೊಂಡು ಹೋಯ್ತು.
ಜಲಮಾರ್ಗದ ಮುಖಾಂತರ ಒಯ್ತಿರಲ್ಲ. ಅಂದ್ರ ಈ ಉಳ್ಳಾಲ ಆ ಕಡೆನ ಆಗ್ತೈತೆ, ತೀರ ಪ್ರದೇಶದಾಗ ಆಗ್ತೈತೆ ಅದು. ಅಂದ್ರ ಇದಿದ್ರ ಅವ್ರಿಗೆ ಇದನ್ನ ಏನ್ರ ಸಂಪತ್ತು ಇಡಾಕ ಆರತ್ತು ಒಯ್ಯಾಕ ಅವ್ರಿಗೆ ಸಹಾಯ ಆಗ್ತೈತೆ ಅಂತ ಹೇಳಿ ಅವ್ರ, ನೀ ಇದನ್ನ ಬಿಟ್ಟು ಕೊಡು, ನಿನ್ ನಾವು ನಿನಕಿತ್ರ ಹೆಚ್ಚದವು ಬಿಟ್ಟು ಕೊಡು. ಒಂದೇ ಯುದ್ಧದಾಗ ಗೆದ್ದದಕ್ಕೆ. ಆರ ಅವ್ರು ಬಿಡ್ಲಿಲ್ಲ. ಅವ್ರು ಸಿಟ್ಟು ಬಂದ್ ಹಂಗ ಹೊಲ ಮುಂದ್ ಹಂಗ ಯುದ್ಧ ಮಾಡಾಕತ್ರ ಅವ್ರ, ಇದನ್ನ ಗೆದ್ಕೋಬೇಕಂತ ಹೇಳಿ. ಮತ್ ಹದಿನೈದು ನೂರ ಅರವತ್ತೆಂಟರಾಗ ಯುದ್ಧ ಆತು. ಎಷ್ಟನೇ ಯುದ್ಧ ಇದ? ಯಾರ್ಯಾರ ನಡುವೆ ಆಯ್ತು?
ಆ ಇದ್ರೊಳಗ ಪೋರ್ಚುಗೀಸರ ವೈಸರಾಯ ಇದ್ದವಾಗ ಪೋರ್ ವೈಸರಾಯ ಯಾರಿದ್ರಂದ ಆಟೋನಿಯಂ ಇದ್ರ. ಏನ ಈಗ ಒಂದನೇ ಯುದ್ಧಕ್ಕೆ ಸೋತಾರಿಲ್ಲ ಅವ್ರ, ಅದಕ್ಕೆ ಎರಡನೇ ಯುದ್ಧಕ್ಕ ವೈಸರಾಯ ಇರ್ತಾನ. ಈಗ ಒಬ್ಬ ರಾಜ ಸತ್ತಾನೆ, ವೈಸರಾಯ ಇರ್ತಾನ, ಆಟೋನಿಯಮ. ಎರಡನೇ ಯುದ್ಧಕ್ಕ ಆಟೋನಿಯಮ್ಗೂ ಮತ್ತು ಆ, ರಾಣಿ ಅಬ್ಬಕ್ಕಾಗೂ ಯುದ್ಧ ಆಗ್ತೈತಿ. ಇದ್ರೊಳಗ ಯಾರು ಗೆಲ್ತಾರೋ? ರಾ- ರಾಣಿ ಅಬ್ಬಕ್ಕ ಈ ಯುದ್ಧದಾಗ ಸೇರಿರ್ತಾರ ಪೋರ್ಚುಗೀಸರಿಗೂ ಮತ್ತು ರಾಣಿ ಅಬ್ಬಕ್ಕ. ಈಗ ರಾಣಿ ಅಂದ್ ಸೈನಿಕರು ಇರ್ತಾರೋ ಇಲ್ಲ? ರಾಣಿ ಅಂದ್ ಸೈನಿಕರು ಇಲ್ದ ಯುದ್ಧ ಮಾಡಕ್ಕಾಗ್ತೈತೆ ಒಬ್ಬಾಕೆ?
ಇಲ್ಲ.
ಪೋರ್ಚುಗೀಸರ್ದಕ್ಕೂ ಸೈನಿಕರು ಇರ್ತಾರೋ, ರಾಣಿ ಅಬ್ಬಕ್ಕಂತಕ್ಕೂ ಸೈನಿಕರು ಇರ್ತಾರ. ಅದಕ್ಕಾಗಿ ಒಂದ್ ಪೋರ್ಚುಗೀಸರಿಗೂ ಮತ್ತು ರಾಣಿ ಅಬ್ಬಕ್ಕಾಗ ಎರಡನೇ ಯುದ್ಧ ಆಗತ್ತಿರ್ತೈತೆ. ಅವಾಗ ರಾಣಿ ಅಬ್ಬಕ್ಕ ತನ್ನ ಸೈನಿಕರು ಬಂದಿರೋದಿಲ್ಲ. ಅವಾಗ ತಕ್ಷಣವಾಗಿ ಬಂದಿರ್ತಾರ ಅವ್ರ, ಹಿಂಗ ಯಾರಿಗೂ ಗೊತ್ತಾಗದ ಬಂದಿ. ಅವಾಗ ರಾಣಿ ಅಬ್ಬಕ್ಕ ಆ ಪೋರ್ಚುಗೀಸರಿಂದ ತಪ್ಸ್ಕೊಂಡ್ ಹೋಗಿರ್ತಾರ. ಅಂದ್ರೆ ಗೊತ್ತಾಗದಂಗ ಅವ್ರ ಅದಾರಲ್ಲಿ, ಆದ್ರೆ ಗೊತ್ತಾಗದಂಗ ಹೋಗಿ ತನ್ನ ಎರಡ್ನೂರು ಸೈನಿಕರೊಂದಿಗೆ ಬರ್ತಾರೆ. ಎಷ್ಟ್ ಜನ ಸೈನಿಕರೊಂದಿಗೆ? ಎರಡ್ನೂರು ಸೈನಿಕರನ್ನ ಕರ್ಕೊಂಬಂದ್ ಸೈನಿಕರಿಂದನ ಆಟೋನಿಯಂ ಸಾಯ್ತಾನ. ರಾಣಿ ಅಬ್ಬಕ್ಕ ಕೊಲ್ಲಿಲ್ಲ, ಇವ್ನ ಯಾರು ಕೊಂದ್ರು? ರಾಣಿ ಅಬ್ಬಕ್ಕನ ಸೈನಿಕರ. ಈ ಸೈನಿಕರು ಇರ್ತಾರಲ್ಲ ರಾಣಿ ಅಂದ್ಮತ್ತ, ಆ ಸೈನಿಕರಿಂದನ ಆಟೋನಿಯಂ ಸಾತ. ಹಿಂಗ ಇದು ಯುದ್ಧನ ಬಿಡ್ಲಿಲ್ಲ ಪೋರ್ಚುಗೀಸರ. ಸಿಟ್ ಬರ್ತೈತಿಲ್ಲ, ಒಂದನೇ ಯುದ್ಧ ಸೋತ್ರ, ಎರಡನೇ ಯುದ್ಧ ಸೋತ್ರ, ಇನ್ ಮೂರನೇ ಯುದ್ಧ ಗೆಲ್ಲಬೇಕಂತ ಪೋರ್ಚುಗೀಸರಿಗೆ ತುಂಬಾ ಸಿಟ್ಟು ಬರ್ತ. ಅದಕ್ಕಾಗಿ ಮತ್ ಹಂಗ ಮುಂದುವರಿತ. ಮತ್ ಮುಂದೊಂದು ಯುದ್ಧ ಆಗ್ತೈತೆ, ಮುಂದುವರಿತ ಹಂಗ ಯುದ್ಧ. ಯಾರ್ಯಾರ ಮ್ಯಾಗ ಮಧ್ಯೆ ಆಗತ್ತಿತ್ತು ಯುದ್ಧ ಈಗ? ಪೋರ್ಚುಗೀಸರ ಅಡ್ಮಿರಲ್, ಅಡ್ಮಿರಲ್ ಅಂತ ಒಂದ್ ಹೆಸರಿದೆ. ಏನ, ಯಾರ ಹೆಸರಿದ? ಪೋರ್ಚುಗೀಸರ ಅಡ್ಮಿರಲ್ ಮಾಸ್ಕಾರೆನ್ಸ್ ಅಂತ ಹೇಳಿ ಹೆಸರಿದೆ ಅಡ್ಮಿರಲ್. ಈಗ ರಾಣಿ ಅಬ್ಬಕ್ಕ ಈಗ ಎರಡನೇ ಯುದ್ಧ ಆತ. ಮತ್ ಮುಂದುವರೆದ ಯುದ್ಧ ಯಾರು ಇರ್ತಾರ ಪೋರ್ಚುಗೀಸರ? ಹಾ, ಹೇಳ. ಈ ಯಾರಿಗ ಪೋರ್ಚುಗೀಸರ ರಾಜ ಅಥವಾ ವೈಸರಾಯ ಅಂತ ಹೇಳ್ಬೋದು. ಇವನ್ ಕೂಡ ಯುದ್ಧ ಆಗತ್ತಾರ. ಇದಕ್ ಇದನ್ನು ರಾಣಿ ಅಬ್ಬಕ್ಕ ಕೊಲ್ಲಿಲ್ಲ, ಇದನ್ನು ಇವ್ರನ್ನು ಯಾರು ಕೊಂದ್ರು? ಎರಡ್ ಜನ ಸೈನಿಕರಲ್ಲ, ಒಟ್ ಸೈನಿಕರಿಂದನ ಇವು ಸತ್ತ. ಶಿಟ್ ಮೂರ್ ಯುದ್ಧ ಆದ್ರೂನು ಎಲ್ಲಾದ್ರೂ ಇದು ಯಾರ್ ಗೆದ್ರು? ಅದಕ್ ಪೋರ್ಚುಗೀಸರಿಗೆ ಇನ್ನೂ ಸಿಟ್ ಬತ್ತ. ಯಾಕಂದ್ರೆ ಬರೀ ಬರೀ ಅವ್ರು ಸೋಲಾಗತ್ರ. ಅದಕ್ಕಾಗಿ ರಾಣಿ ಇದನ್ನ ಪೋರ್ಚುಗೀಸರಿಗೆ ತುಂಬಾ ಸಿಟ್ಟು ಬತ್ತ. ಇಲ್ಲಿ ಮಂಗಳೂರು ಕಡೆ, ಮಂಗಳೂರು ಕೋಟೆ ಒಳಗೆ ಐತಿಲ್ಲ? ಮಂಗಳೂರು ಒಳಗೆ ಏನೈತಿ? ಮಂಗಳೂರು ಕೋಟೆ.
ಆಗೈತಿ. ಆಮೇಲೆ ಹದಿನೈದು ನೂರ ಎಪ್ಪತ್ತೈದರ ಬಿಜಾಪುರ್ ಸುಲ್ತಾನ, ಈಗ ಸುಲ್ತಾನಗಳು ಇರ್ತಾರಿಲ್ಲ, ಬಿಜಾಪುರ್ ಸುಲ್ತಾನ ಮತ್ತು ಕಲ್ಲಿಕೋಟೆಯ ಜಾವರ್ನವರಿಗೆ ಮೈತ್ರಿ ಒಪ್ಪಂದ. ಅಂದ್ರೆ ಹಿಂಗ ಒಪ್ಪಂದ ಮಾಡ್ಕೊಂಡ್ ಆಕಿ ನಮಗ್ ಸಹಾಯ ಈಗ ಮಾಡ್ತಾರಿಲ್ಲ, ನನ್ನ ಕಷ್ಟದಾಗ ನೀವು ಸಹಾಯ ಬರ್ರಿ, ನಿನ್ ಕಷ್ಟದಾಗ ನಾ ಸಹಾಯ ಅಂತ ಹೇಳಿ ಹಿಂಗ ರಾಣಿ ಅಬ್ಬಕ್ಕ ಅವ್ರ ಕೂಡ ಒಪ್ಪಂದ ಮಾಡ್ಕೊಂಡ. ಈ ಒಪ್ಪಂದ ಜಾವರಿನ ದೊರೆಯ ದಂಡನಾಯಕ ಇದ್ಲ. ಈ ಜಾವರಿನ ದೊರೆಯ ಅವ ಕುಲ್ಟಿಪುರಕ್ ಮಾರ್ಕರ್, ಕುಲ್ಟಿಪುರಕ್ ಮಾರ್ಕರ್ ಅವನ ಹೆಸರೇನ? ಪರವಾಗಿ ನಿಂತ್ರಿ, ಪೋರ್ಚುಗೀಸರ್ ಪರವಾಗಿ ನಿಂತ್ರು ಅಬ್ಬಕ್ಕ. ಈಗ ಇವ್ರ ಇವ್ರ ಕಡೆನೇ ಒಪ್ಪಂದ ಮಾಡ್ಕೊಂಡ ಈಗ ಅಬ್ಬಕ್ಕ ದೇವಿಯ ಒಪ್ಪಂದ ಮಾಡ್ಕೊಂಡ್ರೆ ಯಾರ ಕಡೆ ನಿಲ್ಬೇಕು ಅವ್ರ? ಅಬ್ಬಕ್ಕ ದೇವಿ ನಿಲ್ ನಿಲ್ಬೇಕಿಲ್ಲ, ಅಬ್ಬಕ್ಕ ದೇವಿ ಪರವಾಗಿ ನಿಂತ್ರ ಅವ್ರ. ಯಾರ? ಇವ್ರ ಮಂಗಳೂರು ಕೋಟೆಯನ್ನ ಈಗ ಬ್ರಿಟಿಷರ್ ತಗೋ ತಗೋರತ್ತಿರ. ಈ ಬ್ರಿಟಿಷರು ಹೆಚ್ಚದಾರಿಲ್ಲ, ಅವ್ರ ಆಳ್ವಿಕೆ ಮಾಡತ್ತಿರ. ಈ ಕುಲ್ಟಿಪುರಕ್ಕ ಯಾರು ಗುಡಿಸಿದ? ರಾಣಿ ಅಬ್ಬಕ್ಕನ ಕೂಡ ಪರವಾಗಿ ನಿಂತ ನಿಂತ ಈ ಮಂಗಳೂರು ಕೋಟೆಯನ್ನ ಗೆದ್ದ ಗೆದ್ದ ಈ ಮಂಗಳೂರು ಕೋಟೆಯನ್ನ ಗೆದ್ದ. ಅವನ್ ತಿಕ್ಕು ಸೈನ್ಯ ಐತ, ಅವನ್ ರಾಜನ ಒಂದು ಇದ್ರದ ಗೆದ್ದ. ಈ ಕೋಟೆಯನ್ನ ಗೆದ್ದ ಮರ ಗೆದ್ಕೊಂಡ್ ನೀವು ಮನೆಗೆ ಹೋಗ್ತಿರಲ್ಲ, ಹಂಗ ಮರದಿ ಹೋಗುವಾಗ ಪೋರ್ಚುಗೀಸರ ಪೋರ್ಚುಗೀಸರ್ ಏನ್ ಮಾಡ್ರಿ, ಇವ್ನ ಕೊಂದ್ರ. ಈಗ ಕುಲ್ಟಿಪುರ್ ಇವ್ರ ಅದಲ್ಲ, ಇವ್ ಮಂಗಳೂರು ಕೋಟೆನ ಗೆದ್ಕೊಂಡ್ ರಾಣಿ ಅಬ್ಬಕ್ಕ ಕೊಡಾಕ್ ಹೊಂಟಿರ್ತಾನ. ಅಂದ್ರ ಆಕಿ ಪರವಾಗಿ ನಿಂತಿರ್ತಾನಿಲ್ಲ ಅವ. ಆ, ಹೊಂಟಿರ್ತ. ಅವಾಗ ಮರಳಿ ಹೋಗುವಾಗ ಪೋರ್ಚುಗೀಸರ್ ಏನ್ ಮಾಡ್ತಾರ, ಇವನ್ನ ಕೊಂದ್ ಕೊಲ್ತಾರ. ಅವಾಗ ಇವನ್ ಕೊಲ್ದ್ರ ಇವನ್ ಕೊಂದ್ರ ಹಬ್ಬ ರಾಣಿ ಅಬ್ಬಕ್ಕನ್ ಪರವಾಗಿ ಯಾರು ಇರಕ್ಕಿಲ್ಲ. ಅದಕ್ಕಾಗಿ ರಾಣಿ ಅಬ್ಬಕ್ಕನ್ ಏನ್ ಮಾಡ್ರಿ ಅಂದ್ರೆ ಸೆರೆ ಒಳಗಿಟ್ರು. ಸೆರೆ ಅಂದ್ರ ಜೈಲ್ದೊಳಗ ಹಾಕಿರ. ಜೈಲ್ದ
ಸೆರೆಮನೆ, ಸೆರೆಮನೆ.
ಸೆರೆ ಮನೆಯೊಳಗ ಹಾಕಿರ ಅಂದ್ರೆ ಜೈಲ್ದಾಗ ಹಾಕಿರ. ಆ ಅಂದ್ರೆ ಯಾರು ಇಲ್ಲಿ ರಾಣಿ ಅಬ್ಬಕ್ಕನ್ ಸೈನಿಕರ ಅದಾರ, ಯಾರು ಪೋರ್ಚುಗೀಸರ ಹತ್ರ ಏನೋ ಏನದಾರ ಸೈನಿಕರ ಅದಾರ. ಸೈ ಅದಕ್ಕಾಗಿ ರಾಣಿ ಅಬ್ಬಕ್ಕನ ಪೋರ್ಚುಗೀಸರ್ ಏನ್ ಮಾಡಿದ್ರು, ಹಿಡ್ದ ಸೆರೆ ಮನೆಯಾಗ ಹಾಕಿರ. ಸೆರೆ ಮನೆಯಾಗ ಇದ್ದಿದ್ದು ರಾಣಿ ಅಬ್ಬಕ್ಕ ಏನ್ ಮಾಡ್ರು, ಅಲ್ಲೇ ಸತ್ರ. ಆಗ ರಾಣಿ ಅಬ್ಬಕ್ಕ ಈಗ ಇಲ್ಲಿ ಪಾಠ ಮುಕ್ತಾಯ.